ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಈ ವಿಡಿಯೋದಲ್ಲಿ ನಾನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಪರಿಪೂರ್ಣ ಚಿತ್ರಣ, ಕಂಪ್ಲೀಟ್ ಪಿಕ್ಚರ್ನ, ಆಕಾಂಕ್ಷಿಗಳು ಯಾರ್ಯಾರು, ಜಾತಿ ಲೆಕ್ಕಾಚಾರ ಏನು, ಯಾವ್ಯಾವ ಜಾತಿಯವರು ಎಷ್ಟೆಷ್ಟಿದ್ದಾರೆ, ವಿಧಾನಸಭಾ ಕ್ಷೇತ್ರವಾರು ಚಿತ್ರಣ ಏನಿದೆ, ಈ ಲೋಕಸಭಾ ಕ್ಷೇತ್ರದ ಇತಿಹಾಸ ಏನು ಹೇಳುತ್ತೆ, ಹಾಗೆ ಈ ಬಾರಿ ಯಾರು ಸ್ಪರ್ಧೆ ಮಾಡ್ತಾರೆ, ಯಾರು ಗೆಲ್ತಾರೆ, ಫಲಿತಾಂಶ ಏನಾಗುತ್ತೆ, ಇಷ್ಟನ್ನೂ ಕೂಡ ಹೇಳ್ತೀನಿ. ಒಂದೊಂದು ಪಾಯಿಂಟ್ ನೀವು ನೋಟ್ ಮಾಡ್ಕೊಂಡು ಬೇಕಾದರೆ ಅಬ್ಸರ್ವ್ ಮಾಡಿ. ಇಷ್ಟೂ ವಿವರ, ಇಷ್ಟೂ ಮಾಹಿತಿ ಒಂದೇ ಕಡೆ ಒಂದೇ ವಿಡಿಯೋದಲ್ಲಿ ಬೇರೆ ಎಲ್ಲೂ ನಿಮಗೆ ಸಿಗಲ್ಲ. ಅಷ್ಟರ ಮಟ್ಟಿಗೆ ನಾನು ನಿಮಗೆ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ನೋಡಿ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಫೈರ್ ಬ್ರ್ಯಾಂಡ್ ಅನಂತಕುಮಾರ್ ಹೆಗಡೆ ಅವರು ಪ್ರತಿನಿಧಿಸುವಂಥ ಕ್ಷೇತ್ರ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ಹೇಳಿ ಜನಜನಿತರಾಗಿರುವಂಥ ಅನಂತಕುಮಾರ್ ಹೆಗಡೆ ಅವರೇ ಈ ಬಾರಿನೂ ಕೂಡ ಕ್ಯಾಂಡಿಡೇಟ್ ಆಗಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಆದರೆ ಬಿ ಜೆ ಪಿಯ ಒಳಗೆ ಬಹಳಷ್ಟು ಆಕಾಂಕ್ಷಿಗಳು ಹುಟ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಈಗ ಲಾಬಿಯನ್ನು ಆರಂಭಿಸಿದ್ದಾರೆ. ಯಾರ್ಯಾರಿದ್ದಾರೆ? ಅನಂತಕುಮಾರ್ ಹೆಗಡೆ ಅವ್ರನ್ನ ಬಿಟ್ಟರೆ ಒಂದು ಕಡೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಂದು ಎರಡು ಮೂರು ಪ್ರೆಸ್ ಕಾನ್ಫರೆನ್ಸ್ ಕೂಡ ಅವ್ರು ಮಾಡಿದ್ರು. ಮತ್ತೊಬ್ಬರು ಹರಿಪ್ರಕಾಶ್ ಕೋಣೆಮನೆ, ವಿಸ್ತಾರ ನ್ಯೂಸ್, ಈಗ ಅವರು ಬಿ ಜೆ ಪಿಯ ವಕ್ತಾರರಾಗಿದ್ದಾರೆ. ಅವರು ಕೂಡ ತಮ್ಮ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ ಆನಂದ್ ಆಸ್ನೋಟಿಕರ್ ಹಿಂದೆ ಜೆ ಡಿ ಎಸ್ ಇಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ ಆಗಿದ್ರು. ಹಾಗೂ ಜೆ ಡಿ ಎಸ್ನಿಂದ ಮತ್ತೊಬ್ಬರು ಸೂರಜ್ ನಾಯ್ಕ್ ಸೋನಿ ಮೊನ್ನೆ ಕುಮಟಾದಲ್ಲಿ ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ ಆಗಿದ್ರು. ಇವರು ಕೂಡ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಹುಶಃ ಜೆ ಡಿ ಎಸ್ಸಿಗೆ ಈ ಕ್ಷೇತ್ರ ಹೋಗಲ್ಲ, ಬಿ ಜೆ ಪಿಯ ಉಳಿಸ್ಕೊಳ್ಳುತ್ತೆ. ಆಗ ಅನಂತಕುಮಾರ್ ಹೆಗಡೆ ಅವರೇ ಕ್ಯಾಂಡಿಡೇಟ್ ಆಗುವಂಥ ಸಾಧ್ಯತೆಗಳು ಈಗ ಗೋಚರಿಸ್ತಾ ಇದೆ. ನಂಬರ್ ಒನ್. ನಂಬರ್ ಟು, ಕಾಂಗ್ರೆಸ್ಸಿಂದ ಯಾರ್ಯಾರು ಹಾಗಾದರೆ ಆಕಾಂಕ್ಷಿಗಳು? ಒಂದು ಆರ್ ವಿ ದೇಶಪಾಂಡೆ ಅವರ ಪುತ್ರ ಪ್ರಶಾಂತ್ ದೇಶಪಾಂಡೆ, ಎರಡನೇದು ಮಾರ್ಗರೇಟ್ ಆಳ್ವ ಅವರ ಪುತ್ರ ನಿವೇದಿತ್ ಆಳ್ವ, ಹಾಗೆ ಬಿ ಕೆ ಹರಿಪ್ರಸಾದ್ ಅವರ ಹೆಸರು ಕೇಳಿಬರ್ತಾ ಇದೆ, ಬಹುಶಃ ಅವರು ಸ್ಪರ್ಧೆ ಮಾಡಲಿಕ್ಕಿಲ್ಲ. ಹಾಗೂ ಅಂಜಲಿ ನಿಂಬಾಳ್ಕರ್, ಖಾನಾಪುರದ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವರ ಹೆಸರು ಈಗ ಫ್ರಂಟಲ್ಲಿದೆ, ಅವರು ಫ್ರಂಟ್ ರನ್ನರ್ ಆಗಿದ್ದಾರೆ. ಯಾಕಂದ್ರೆ ನೋಡಿ, ಈ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಬೆಳಗಾವಿಯ ಕಿತ್ತೂರು ಖಾನಾಪುರ ಕೂಡ ಸೇರ್ಕೊಳ್ಳುತ್ತೆ. ಆ ಖಾನಾಪುರವನ್ನು ಪ್ರತಿನಿಧಿಸುವಂತಹ ಅಂಜಲಿ ನಿಂಬಾಳ್ಕರ್ ಅವರು ಈ ಬಾರಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸೋದು ಬಹುತೇಕ ಖಚಿತ ಅನ್ನುವಂಥ ಮಾಹಿತಿ ಇದೆ. ಅಲ್ಲಿಗೆ ಕಣಚಿತ್ರಣ ಅನಂತಕುಮಾರ್ ಹೆಗ್ಡೆ ವರ್ಸಸ್ ಅಂಜಲಿ ನಿಂಬಾಳ್ಕರ್ ಆಗುವಂಥ ಸಾಧ್ಯತೆಗಳು ನಿಚ್ಚಳ. ಇನ್ನು ಜಾತಿ ಲೆಕ್ಕಾಚಾರ ನೋಡಿ, ಈ ಲೋಕಸಭಾ ಕ್ಷೇತ್ರ ಏನಿದೆ ಬಹಳ ವೈವಿಧ್ಯಮಯವಾದಂಥ ಕ್ಷೇತ್ರ. ಇಲ್ಲಿ ಮರಾಠರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಒಕ್ಕಲಿಗರಿದ್ದಾರೆ, ಬುಡಕಟ್ಟು ಜನಾಂಗದವರಿದ್ದಾರೆ, ಮೀನುಗಾರರಿದ್ದಾರೆ, ನಾಮಧಾರಿಗಳಿದ್ದಾರೆ, S C S T, Lingayat, Muslim ಎಲ್ಲ. ನಾನು ಅದಕ್ಕೆ ಹೇಳಿದ್ದು ಒಂದು ರೀತಿ ಕಾಸ್ಮೋಪಾಲಿಟನ್. ಮರಾಠ ಎಷ್ಟಿದ್ದಾರೆ ಹಾಗಾದರೆ ನೋಡಿ, ಒಂದೊಂದು ಜಾತಿಯ ಮತ ಸಂಖ್ಯೆಯನ್ನು ನಾನು ನಿಮಗೀಗ ಹೇಳ್ತಾ ಹೋಗ್ತೀನಿ. ಮರಾಠರು ಒಂದು ಲಕ್ಷದ ಎಪ್ಪತ್ತು ಸಾವಿರ, ಬ್ರಾಹ್ಮಣ ಸಮುದಾಯದವರು ಕೂಡ ಒಂದು ಲಕ್ಷದ ಎಪ್ಪತ್ತು ಸಾವಿರದಷ್ಟಿದ್ದಾರೆ. ನಾಮಧಾರಿಗಳು ಒಂದು ಲಕ್ಷದ ಅರವತ್ತು ಸಾವಿರ, ಇನ್ನು ಮೀನುಗಾರರು ಸುಮಾರು ಎಂಬತ್ತು ಸಾವಿರ ಮತದಾರರಿದ್ದಾರೆ. ಬುಡಕಟ್ಟು ಜನಾಂಗದವರು ಐವತ್ತೈದು ಸಾವಿರದಷ್ಟಿದ್ದಾರೆ. ಹಾಲಕ್ಕಿ ಒಕ್ಕಲಿಗ ಸಮುದಾಯದವರು ಎಂಬತ್ತು ಸಾವಿರ ಮತದಾರರಿದ್ದಾರೆ. ಇನ್ನು ಮುಸ್ಲಿಂ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ನೋಡಿ, ಭಟ್ಕಳ ಎಲ್ಲ ಸೇರ್ಕೊಳ್ಳೋದ್ರಿಂದ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಲಿಂಗಾಯತ ಸಮುದಾಯದವರು ಒಂದು ಲಕ್ಷದ ಐದು ಸಾವಿರ ಇದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಸುಮಾರು ಎರಡು ಲಕ್ಷ ಇದ್ದಾರೆ. ಇನ್ನು ಸೋಮಕ್ಷತ್ರಿಯರು, ರಾಮಕ್ಷತ್ರಿಯರು, ಸಣ್ಣ ಪುಟ್ಟ ಸಮುದಾಯದವರು ಎಲ್ಲ ಸೇರಿಸ್ಕೊಂಡ್ರೆ ಒಂದು ಮೂರು ಲಕ್ಷದ ಅರವತ್ತೆರಡು ಸಾವಿರದ ಆರುನೂರು ಮಂದಿ ಇದ್ದಾರೆ. ಒಟ್ಟು ಲೆಕ್ಕ ಹಾಕಿದ್ರೆ ಹದಿನಾರು ಲಕ್ಷದ ಏಳು ಸಾವಿರದ ಆರುನೂರು ಮತದಾರರು ಈ ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ನಿಮಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ, ಇಲ್ಲಿ ಮುಸ್ಲಿಂ ಸಮುದಾಯದವರು ಸುಮಾರು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಇದ್ದಾರೆ. ಅದೇ ಕಾರಣಕ್ಕಾಗಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನ್ನುವ ಬ್ರ್ಯಾಂಡ್ನ ಮೇಲೆ ಅನಂತಕುಮಾರ್ ಹೆಗಡೆ ಅವರು ಗೆದ್ದು ಬರ್ತಾ ಇರುವಂಥದ್ದು. ಇಲ್ಲಿ ಜಾತಿ ಹೊರಟೋಗುತ್ತೆ ಲೋಕಸಭಾ ಚುನಾವಣೆ ಬಂದಾಗ, ಕೇವಲ ಹಿಂದುತ್ವದ ಮೇಲೆಯೇ ಚುನಾವಣೆ ಆಗುತ್ತೆ. ಅದೇ ಕಾರಣಕ್ಕಾಗಿ ಅನಂತಕುಮಾರ್ ಹೆಗಡೆ ಅವರು ದಾಖಲೆಯ ಮತಗಳ ಅಂತರದಲ್ಲಿ ಗೆಲ್ತಾ ಬಂದಿರೋದು. ನೋಡಿ, ಅನಂತಕುಮಾರ್ ಹೆಗಡೆ ಅವರದೇ ನಿಮಗೆ ಹೇಳ್ತಾ ಹೋಗ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ first time M L A, ತೊಂಬತ್ತೆಂಟರಲ್ಲಿ ಎರಡನೇ ಬಾರಿ, ಮೂರನೇ ಬಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಪರ್ಧೆ ಮಾಡಿದಾಗ ಸೋತರು ಮಾರ್ಗರೆಟ್ ಆಳ್ವಾ ಅವರ ವಿರುದ್ಧ. ಅದಾದ ನಂತರ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಗೆಲುವು, ಎರಡು ಸಾವಿರದ ಒಂಬತ್ತರಲ್ಲಿ ಮತ್ತೆ ಸಂಸದರು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೊಮ್ಮೆ ಸಂಸದರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಂತೂ ದಾಖಲೆಯ ಮತಗಳಿಕೆ. ಅವ್ರು ತೆಗೆದುಕೊಂಡಿದ್ದ ಮತಗಳು ಎಷ್ಟು ಗೊತ್ತಾ? ಏಳು ಲಕ್ಷದ ಎಂಬತ್ತಾರು ಸಾವಿರದ ನಲವತ್ತೆರಡು ಮತಗಳು. Candidate J D S Congress ಮೈತ್ರಿ ಅಭ್ಯರ್ಥಿ, ಕಾಂಗ್ರೆಸ್ ಜೆ ಡಿ ಎಸ್ ಒಟ್ಟಾದರೂ ಕೂಡ ಮೈತ್ರಿ ಅಭ್ಯರ್ಥಿ ಆನಂದ್ ಆಸ್ನೋಟಿಕರ್ ತೆಗೆದುಕೊಂಡಿದ್ದು ಕೇವಲ ಮೂರು ಲಕ್ಷದ ಅರವತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ಮೂರು ಮತ. ಅಲ್ಲಿಗೆ ಲೀಡ್ ಎಷ್ಟು ಅನಂತಕುಮಾರ್ ಹೆಗಡೆ ಅವ್ರದ್ದು? ನಾಲ್ಕು ಲಕ್ಷದ ಇಪ್ಪತ್ತೆರಡು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳು ಲೀಡ್. ನೀವು ಲೆಕ್ಕ ಹಾಕಿ ಅಲ್ಲಿಗೆ ಯಾವ ಲೆವೆಲ್ಗೆ ಅವರಿಗೆ ಆ ಕ್ಷೇತ್ರದಲ್ಲಿ ಬೆಂಬಲ ಸಿಕ್ಕಿದೆ ಅಂತ. ಹೆಚ್ಚು ಕಡಿಮೆ ಎಂಟು ಲಕ್ಷ ಓಟ್ ತಗೊಳ್ಳೋದು ಅಂದರೆ ಸುಮ್ಮನೆನಾ? ನಿಮಗೆ ಎಪ್ಪತ್ತು ಪರ್ಸೆಂಟ್ ಓಟ್ ಅವರೇ ತಗೊಂಡಂಗಾಯ್ತು. ಈ ಕಡೆ ಕಾಂಗ್ರೆಸ್ ಜೆ ಡಿ ಎಸ್ ಒಟ್ಟಾಗಿ ತೆಗೆದುಕೊಂಡಿದ್ದು ಇಪ್ಪತ್ತಾರು ಪರ್ಸೆಂಟು. ನೀವು ಯೋಚನೆ ಮಾಡಿ ಅಲ್ಲಿಗೆ ಎಷ್ಟರ ಮಟ್ಟಿಗೆ ಅವರಿಗೆ ಬೆಂಬಲ ಸಿಕ್ಕಿದೆ ಅನ್ನುವಂಥದ್ದು. ಇನ್ನು ವಿಧಾನಸಭಾ ಕ್ಷೇತ್ರವಾರು ಕೂಡ ನಾವು ನೋಡ್ತಾ ಬರೋಣ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಅದರಲ್ಲಿ ಐದು ಕಾಂಗ್ರೆಸ್ ಗೆದ್ದಿದೆ, ಮೂರು ಬಿಜೆಪಿ ಗೆದ್ದಿದೆ. ಬಿಜೆಪಿ ಗೆದ್ದಿರೋದು ಯಾವ್ದ್ಯಾವುದು ಅಂದರೆ ಒಂದು ಕುಮಟಾ, ಎರಡನೇದು ಖಾನಾಪುರ, ಮೂರನೇದು ಯಲ್ಲಾಪುರ. ಶಿವರಾಮ್ ಹೆಬ್ಬಾರ್ ಶಿವರಾಮ್ ಹೆಬ್ಬಾರ್ ಸ್ವಂತ ಸಾಮರ್ಥ್ಯ ಇದೆ ಅವರಿಗೆ, ಸೊ ಹಾಗಾಗಿ ಅವರು ಗೆದ್ದು ಬಂದರು. ಇನ್ನು ಕುಮಟಾದಿಂದ ದಿನಕರ್ ಶೆಟ್ಟಿ ಕೆಲವೇ ಮತಗಳ ಅಂತರದಲ್ಲಿ ಗೆದ್ದರು. ಖಾನಾಪುರದಿಂದ ಸೋಮಣ್ಣ ಹಲ್ಗೇಕರ್. ಈ ಮೂರು ಕ್ಷೇತ್ರ ಈಗ ಬಿಜೆಪಿಯ ತೆಕ್ಕೆಯಲ್ಲಿದೆ. ಇನ್ನು ಐದು ಕ್ಷೇತ್ರ ಕಾಂಗ್ರೆಸ್ ತೆಕ್ಕೆಯಲ್ಲಿದೆ. ಭಟ್ಕಳ ಮಂಕಾಳ ಸುಬ್ಬ ವೈದ್ಯ ಅವರು ಸುನಿಲ್ ನಾಯ್ಕ್ ವಿರುದ್ಧ ಗೆದ್ದಿದ್ದು. ಕಾರವಾರದಲ್ಲಿ Satish Sail M L A ಆಗಿದ್ದಾರೆ. ಶಿರ್ಸಿಯಲ್ಲಿ ಭೀಮಣ್ಣ ನಾಯಕ್, ಹಳಿಯಾಳದಲ್ಲಿ ಆರ್ ವಿ ದೇಶಪಾಂಡೆ ಅವರು, ಕಿತ್ತೂರಿನಲ್ಲಿ ಬಾಬಾ ಸಾಹೇಬ್ ಪಾಟೀಲ್. ಹೀಗೆ ಐದು ಕ್ಷೇತ್ರಗಳು ಕಾಂಗ್ರೆಸ್ನ ತೆಕ್ಕೆಯಲ್ಲಿದೆ, ಮೂರು ಕ್ಷೇತ್ರಗಳು ಬಿ ಜೆ ಪಿಯ ತೆಕ್ಕೆಯಲ್ಲಿದೆ. ನೋಡಿ ಏನಾಗುತ್ತೆ ಇಲ್ಲಿ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೂಡ್ ಬೇರೆ ರೀತಿ ಇರುತ್ತೆ. ಆದರೆ ಲೋಕಸಭಾ ಚುನಾವಣೆ ಅಂತಲ್ಲಿ ಬಂದ ಕೂಡಲೇ ಅಲ್ಲಿ ಹಿಂದುತ್ವದ ಎಫೆಕ್ಟ್ ಜಾಸ್ತಿ ಇರುತ್ತೆ. ಹೀಗಾಗಿ ಸಹಜವಾಗಿ ಬಿ ಜೆ ಪಿಗೆ ಅಲ್ಲಿ ಹೆಚ್ಚು ಅಡ್ವಾಂಟೇಜ್ ಇರುತ್ತೆ. ನೀವು ಅರೆ ಕೇವಲ ಮೂರು ಜನ ಎಮ್ ಎಲ್ ಎಗಳಿದ್ದಾರೆ ಬಿ ಜೆ ಪಿಯವರು ಅಂತ ಲೆಕ್ಕ ಹಾಕೋಕ್ಕಾಗಲ್ಲ. ಆ ರೀತಿ ನಡೆಯೋದೇ ಇಲ್ಲ, ಇಲ್ಲಿ ನಡೆಯೋದೇ ಬೇರೆ ರೀತಿ ಲೋಕಸಭಾ ಚುನಾವಣೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಈ ಬಾರಿ ಬಹುತೇಕ ಅನಂತಕುಮಾರ್ ಹೆಗ್ಡೆ ವರ್ಸಸ್ ಅಂಜಲಿ ನಿಂಬಾಳ್ಕರ್ ಅನ್ನುವ ರೀತಿಯಲ್ಲಿ ಚುನಾವಣೆ ಆದದ್ದೇ ಆದಲ್ಲಿ ಸಹಜವಾಗಿ ಅನಂತಕುಮಾರ್ ಹೆಗ್ಡೆ ಅವರಿಗೆ ಒಂದು ಅಡ್ವಾಂಟೇಜ್ ಇರುತ್ತೆ ಹಿಂದುತ್ವದ ಕಾರಣಕ್ಕೆ. ಹಾಗೆ ಈಗ ಶ್ರೀರಾಮ ಮಂದಿರ ಅದರ ಇಶ್ಯೂ ಬಹಳ ತೀವ್ರವಾಗಿದೆ. ಅಲ್ಲೂ ಕೂಡ ಅನಂತಕುಮಾರ್ ಹೆಗ್ಡೆ ಅವರು ಮನೆ ಮನೆಗೂ ಹೋಗಿ ಅಕ್ಷತೆಯನ್ನು ಕೊಟ್ಟು ಬಂದಿದ್ದಾರೆ. ಅದರಲ್ಲಿ ಇತ್ತೀಚೆಗೆ ತುಂಬ ಆಕ್ಟಿವ್ ಆದರು ಅವರು. ಅವ್ರು ಕೊಟ್ಟಂಥ ಹೇಳಿಕೆಗಳು, ಅವ್ರು ಫೈರ್ ಬ್ರ್ಯಾಂಡ್ ಅಂತ ಏನು ಕರ್ಸ್ಕೊತಾರೆ ಅದಕ್ಕೆ ತಕ್ಕ ಹಾಗೆ ಹೇಳಿಕೆಗಳನ್ನು ಕೂಡ ಕೊಡ್ತಾ ಬಂದಿದ್ದಾರೆ. ಹೀಗಾಗಿ ಇಲ್ಲಿ ಸಹಜವಾಗಿ ಅನಂತಕುಮಾರ್ ಹೆಗ್ಡೆ ಅವರಿಗೆ ಒಂದು ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಆದರೆ ಬಿ ಜೆ ಪಿಯ ಒಳಗೆ ಅವ್ರಿಗೆ ಒಳ ಏಟು, ಯಾರ್ಯಾರು ಆಕಾಂಕ್ಷಿಗಳಿದಾರಲ್ಲ, ಈಗ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರು ಇರ್ಬೋದು, ಹರಿಪ್ರಕಾಶ್ ಕೋಣೆ ಮನೆ ಇರ್ಬೋದು, ಹಾಗೆ ಅನಂತಮೂರ್ತಿ ಹೆಗಡೆ ಇರ್ಬೋದು, ಇವರೆಲ್ಲರೂ ಕೂಡ ಸಹಜವಾಗಿ ಅನಂತಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಅಸಮಾಧಾನ ಹೊಂದಿದ್ದಾರೆ. ಇವರ ಅಸಮಾಧಾನ ಯಾಕೆ ಅಂದರೆ ಇವರೇ ಕಾರಣ ನಾವೆಲ್ಲ ಸೋಲ್ಲಿಕ್ಕೆ ಅಂತ ಹೇಳಿ ಸಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ, ಸುನೀಲ್ ನಾಯಕ್, ರೂಪಾಲ್ ನಾಯ್ಕ್, ಇಲ್ಲಿ ಯಾರ್ಯಾರು ಸೋತಿದಾರಲ್ಲ ಅಲ್ಲಿ ಅಸೆಂಬ್ಲಿ ಎಲೆಕ್ಷನಲ್ಲಿ, ಅವರೆಲ್ಲರಿಗೂ ಕೂಡ ಅನಂತಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಒಂದು ಅಸಮಾಧಾನ ಇದೆ. ನಮ್ಮ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ, ನಮ್ಮ ಸೋಲಿಗೆ ಅವರೇ ಕಾರಣ ಅನ್ನೋದೆಲ್ಲ ಇದೆ. ಆ ಕಾರಣಕ್ಕಾಗಿ ಅದು ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅನ್ನೋದು ಒಂದು ವಿಷಯ. ಎರಡನೇದು, ಅನಂತಕುಮಾರ್ ಹೆಗ್ಡೆ ಅವರು ಈಗ ಚುನಾವಣೆಯ ಸಂದರ್ಭದಲ್ಲಿ ಬಂದಿದ್ದಾರೆ, ಇಷ್ಟು ದಿನ ಎಲ್ಲಿದ್ರು ಅನ್ನೋದು ಕೂಡ ಒಂದು ಅಪಸ್ವರ. ಇವೆಲ್ಲವೂ ಕೂಡ ಬಿ ಜೆ ಪಿಯ ಒಳಗೆ. ಕಾಂಗ್ರೆಸ್ ಅವರಿಗೆ ಇಲ್ಲಿ ಅಂಥ ದೊಡ್ಡ ಇಶ್ಯೂನೂ ಇಲ್ಲ. ಕೇವಲ ಇವರ ಹೇಳಿಕೆಗಳನ್ನ, ಇವರ ವರ್ತನೆಯನ್ನು ಟೀಕೆ ಮಾಡೋದು ಬಿಟ್ಟರೆ ಬೇರೇನೂ ಇಶ್ಯೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಮತ್ತೊಂದು ಮಗದೊಂದು ಇಶ್ಯೂ ಆಗೋದೂ ಇಲ್ಲ. ಇಲ್ಲಿ ಚುನಾವಣೆ ನಡೆಯೋದೇ ಬೇರೆ ರೀತಿ ಅನ್ನಲ್ಲ, ಆ ರೀತಿಯೇ ಚುನಾವಣೆ ಆಗೋದು. ಹೀಗಾಗಿ ಒನ್ಸ್ ಅಗೈನ್ ಇಲ್ಲಿ ಅನಂತಕುಮಾರ್ ಹೆಗ್ಡೆ ಅವರು ಕ್ಯಾಂಡಿಡೇಟ್ ಆದರೆ ಮತ್ತೊಮ್ಮೆ ಅವರು ಗೆಲ್ಲೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಯಾಕಂದರೆ ಅಂಜಲಿ ನಿಂಬಾಳ್ಕರ್ ಬೆಳಗಾವಿಯಿಂದ ಬಂದು ಕ್ಯಾಂಡಿಡೇಟ್ ಆಗ್ತಾರೆ. ಇಲ್ಲಿರುವಂಥ ಚಿತ್ರಣವೇ ಬೇರೆ. ನಿಮಗೆ ಕಾರವಾರ, ಭಟ್ಕಳ, ಯಲ್ಲಾಪುರ, ಶಿರಸಿ, ಹಳಿಯಾಳ ಇದೆಲ್ಲವೂ ಕೂಡ ಬೇರೆದೇ ಚಿತ್ರಣ. ನೋಡಿ, ಈ ಕ್ಷೇತ್ರದ ಒಂದು ವಿಶೇಷ ಹೇಳ್ತೀನಿ ನಿಮಗೆ. ನಿಮಗೆ ಇಲ್ಲಿ ಮಲೆನಾಡು ಇದೆ, ಕರಾವಳಿಯೂ ಇದೆ, ಬಯಲುಸೀಮೆಯೂ ಇದೆ, ಎಲ್ಲವನ್ನೂ ಒಳಗೊಂಡಿರುವಂತಹ ಕ್ಷೇತ್ರ. ಇತಿಹಾಸವನ್ನು ನೋಡ್ತಾ ಬಂದರೆ ಎಂತೆಂಥವ್ರೆಲ್ಲ ಸ್ಪರ್ಧೆ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳಿದೆ ಇತಿಹಾಸವನ್ನು ಕೂಡ ಹೇಳ್ತೀನಿ ಅಂತೇಳಿ. ಇಲ್ಲಿ ಶಿವರಾಮ ಕಾರಂತರು ಕ್ಯಾಂಡಿಡೇಟ್ ಆಗಿದ್ದರು ಇಂಡಿಪೆಂಡೆಂಟ್ ಆಗಿ, ಚುಟುಕು ಬ್ರಹ್ಮ ದಿನಕರ್ ದೇಸಾಯಿ ಅವರು ಕ್ಯಾಂಡಿಡೇಟ್ ಆಗಿದ್ದರು, ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗ್ಡೆ ಅವರು ಕೂಡ ಕ್ಯಾಂಡಿಡೇಟ್ ಆಗಿದ್ದರು, ಚಿತ್ರನಟ ಅನಂತ್ನಾಗ್ ಕ್ಯಾಂಡಿಡೇಟ್ ಆಗಿದ್ದರು. ಇವರೆಲ್ಲರೂ ಸೋತಿದ್ರು, ನಿಮಗೆ ಗೊತ್ತಿರಲಿ. ಇವರೆಲ್ಲರೂ ಕೂಡ ಸ್ಪರ್ಧೆ ಮಾಡಿ ಸೋಲ್ ನುಂಡಿದ್ರು. ಶಿವರಾಮ್ ಕಾರಂತರಿಗೆ ಬಿ ಜೆ ಪಿ ಸಪೋರ್ಟ್ ಮಾಡಿತ್ತು, ಆದರೆ ಅವ್ರು ಪ್ರಚಾರನೆ ಮಾಡಲಿಲ್ಲ, ಅವ್ರು ಫಾರಿನಿಗೆ ಹೋಗಿ ಕೂತ್ಕೊಂಡ್ರು.
ಸೊ ಈ ರೀತಿಯಲ್ಲಾಗಿತ್ತು. ಈವನ್ ದಿನಕರ್ ದೇಸಾಯಿ ಅವರಿಗೆ ಎಲ್ಲ ಅಪೋಸಿಷನ್ ಪಾರ್ಟಿಗಳು ಒಗ್ಗೂಡಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದು, ಆದರೆ ಅವರು ಕೂಡ ಸೋತರು. ರಾಮಕೃಷ್ಣ ಹೆಗ್ಡೆ ಅವರ ಹುಟ್ಟೂರು, ಆದರೂ ಕೂಡ ಅವರು ಸೋತರು. ಅನಂತ್ನಾಗ್ ಅವರು ಫೈಟ್ ಕೊಟ್ಟರು, ಏಯ್ಟಿ ನೈನಲ್ಲಿ ಸ್ಪರ್ಧೆ ಮಾಡಿದ್ದು, ಫೈಟ್ ಕೊಟ್ಟರು, ಆದರೆ ಗೆಲ್ಲಿಕ್ಕಾಗಲಿಲ್ಲ, ಎರಡನೇ ಸ್ಥಾನಕ್ಕೆ ತೃಪ್ತಿ ಪಟ್ಟರು. ರಾಮಕೃಷ್ಣ ಹೆಗ್ಡೆ ಅವರು ಸ್ಪರ್ಧೆ ಮಾಡಿದ್ದು ಎಪ್ಪತ್ತೇಳರಲ್ಲಿ, ಅವರಾಗ ಭಾರತೀಯ ಲೋಕದಳದ ಅಭ್ಯರ್ಥಿ. ಸೊ ಈ ರೀತಿ ಇತಿಹಾಸ ಇದೆ. ಇತಿಹಾಸಕ್ಕೂ ಇವತ್ತಿನ ವಾಸ್ತವಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಸತತವಾಗಿ ಗೆಲ್ತಾ ಇದ್ದಂಥ ಕ್ಷೇತ್ರವೇ ಇದು. ಆದರೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಈ ಇಡೀ ಕ್ಷೇತ್ರ ಒಂದು ರೀತಿ ಹಿಂದುತ್ವದ ಅಖಾಡವಾಗಿ, ಹಿಂದುತ್ವದ ಪ್ರಯೋಗಶಾಲೆಯಾಗಿ ಹೇಗೆ ಕರಾವಳಿ ಮಾರ್ಪಾಡಾಗಿದೆಯೋ ಅದರ ಒಂದು ಭಾಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ. ಹೀಗಾಗಿ ಸಹಜವಾಗಿ ಈ ಚುನಾವಣೆಯಲ್ಲಿ ಮೇಲ್ನೋಟಕ್ಕೆ ಇಲ್ಲಿ ಬಿ ಜೆ ಪಿಗೆ ಅಡ್ವಾಂಟೇಜ್ ಕಾಣಿಸ್ತಾ ಇದೆ. ಆದರೆ ಅಂತಿಮವಾಗಿ ಕಣಚಿತ್ರಣ ಅಂತಿಮಗೊಂಡ ನಂತರ, ಅಭ್ಯರ್ಥಿಗಳು ಯಾರ್ಯಾರು ಅನ್ನೋದು ಅಕೈರ್ ಆದ ನಂತರ ಏನು ಬೇಕಾದರೂ ಆಗ್ಬೋದು. ಯಾಕಂದರೆ elections and politics is game of possibilities. ಆ ಚಿತ್ರಣ ಫೈನಲ್ ಆದ ನಂತರ, ಅಭ್ಯರ್ಥಿಗಳು ಅಕೈರ್ ಆದ ನಂತರ ಮತ್ತೊಮ್ಮೆ ಆ ವಿಶ್ಲೇಷಣೆಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಿಮಗೆ ಈ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.